ಬೆಳಗಾವಿ ತಾಲೂಕು ಹುಂಚಾನಟ್ಟಿ ಗ್ರಾಮದ ಶಾಹಿದ್ ಎಂಬ ಯುವಕ ಮನೆಗೆ ನುಗ್ಗಿದ ಹಾವನ್ನು ಪಕ್ಕದಲ್ಲೇ ಇರುವ ಅರಣ್ಯದಲ್ಲಿ ಬಿಡಲೆಂದು ಹೋದಾಗ ಕೈಗೆ ಆ ಹಾವು ಕಚ್ಚಿದೆ. ತದನಂತರ ತಕ್ಷಣ ಎಚ್ಚರಗೊಂಡ ಯುವಕ ಆ ಒಂದು ಹಾವನ್ನು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿಕೊಂಡು ಬೆಳಗಾವಿಯ ಬೀಮ್ಸ್ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿ ಚಿಕಿತ್ಸೆಯನ್ನು ಪಡೆದುಕೊಂಡು ಸಂತೋಷವಾಗಿ ಮನೆಗೆ ತೆರಳಿರುವ ಘಟನೆ ಇತ್ತೀಚೆಗೆ ಬೆಳಗಾವಿ ನಗರದ ಬೀಮ್ಸ್ ಆಸ್ಪತ್ರೆಯಲ್ಲಿ ನಡೆದಿದೆ.
ಕಡೆ ಬಂದಿದ್ರಿ ಇದು,
ಒಂದೇ ನಿಮಿಷ, ಒಂದ್ ಸೆಕೆಂಡ್.
ಅವ್ರ ಮನೆ ಕಡೆ ಬಂದಿದ್ರಿ ಇದು. ಅವ್ನು ಬಿಟ್ಟು ಬಿಟ್ಟಾಗ ಹೋಗಿದ್ರಿ ಅವ್ರಿಗೆ ಡೊಂಗರ್ದಾಗ. ಅವ್ನು ಬಿಟ್ಟಾಗ ಅವಾಗ ಅವಂಗೆ ಇದು ಇದು ಮಾಡಿದ್ರಿ, ಬೈಟ್ ಮಾಡಿದ್ರಿ ನಾವು.
ಹ್ಞೂ
ಆ ಥರ ಅವ್ರಿಗೆ ಬೈಟ್ ಮಾಡಿದಿಲ್ಲ ಮಾಡಿದ್ಲ. ಆ ಥರ ಸಂಬಂಧ ಇಲ್ಲೇ ತೋರ್ಸಾಕೆ ಟ್ರೀಟ್ಮೆಂಟ್ ಮಾಡಕ್ಕೆ ಬಂದಿರ್ರಿ ಇಲ್ಲೇ.
ಎಲ್ಲಿ ಕಡಿತ ಅವಂಗ?
ಇವರ ಪಿರ ನೋಡಿ ಹುಂಚನಟ್ಟಿ.
ಅಲ್ಲ, ಬ- ಬ- ಎಲ್ಲಿ ಬ- ಬಳ್ಳಿ ಕಟ್ಟಾಗ ಎಲ್ಲಿ ಕಡ್ದೈತಿ?
ಕೈಗ ಕೈಗ ಎಲ್ಲಿ ಎಲ್ಲಿ ಕಡ್ದು
ಈ ಕೈಗೆ ಕೈಗೆ ಕೈಗೆ
ಹಾ
ಅವ್ರು ಎಲ್ಲಿ ಬಂದಿತ್ತು? ಅವ್ರ ಮನೆ ಕಡೆ ಬಂದಿತ್ತು ಏನು ಅವ್ರು?
ಅವ್ರ ಮನೆ ಕಡೆ ಬಂದಿದ್ರಿ ಇದು.
ಹ್ಞೂ
ಅವ ಇನ್ನೂ ಪೈಲ ಹಿಡ್ತೀನಿ ರೀ ಸಾಬ್.
ಹ್ಞೂ
ಇದು ಅವ್ರಿಗೆ ಬೈಟ್ ಮಾಡಿದ್ರಿ. ಬಿಟ್ಟಾಗ ಹೋಗಿದ್ಲ, ಅವಾಗ ಬೈಟ್ ಹಚ್ಚಿದ್ರಿ ಅದು.
ಹಾ ಈಗ ಏನ್ ಮತ್ತ ಅದನ್ನ ಅವ ಹಿಡಿದು ತೊಗೊಂಬಂದಿದ್ದ, ನೀವು ಹಿಡಿದ್ರಿ ಅದನ್ನ?
ಹಾಂ, ಇಲ್ರಿ, ಅವ ಹಿಡ್ದಿದ್ರಿ. ಅವ ಡಾಕ್ಟ್ರಿಗೆ ತೋರ್ಸಾಕ ತಗೊಂಡು ಬಂದಿರಿ ಇದು. ಹಾಂ, ಟ್ರೀಟ್ಮೆಂಟ್ ಮಾಡಾಗ ಇದು ಇದಾಗ್ತಿದ್ಲ ಸ್ವಲ್ಪ ಟ್ರೀಟ್ಮೆಂಟ್ ಮಾಡಾಗ, ಆ ಥರ ಸಂಬಂಧದಿಂದ ಸಂ ತಗೊಂಡು ಬಂದಿದ್ರಿ.
ನಿನ್ನ ಹೆಸರೇನಣ್ಣ?
ಅಲ್ಲ, ಈಗ ಹಾವ ಅವ ಕಡಸ್ಕೊಂಡು ಅವ ಹಿಡ್ದಿದ್ದ ಅದನ್ನ?
ನಂದು ರಿಜ್ವಾನ್ ಕುರೇಶ್. ಹಾಂ, ಅವ ಹಿಡ್ದಿರಿ.
ಅದನ್ನ ಹೇಳ ನಾನು.
ಅವ್ರಿಗೆ ಬೈಟ್ ಮಾಡಿದ್ಲ.
ಹಾ.
ಅವ ಏನು ಮಾಡಿದ್ರಿ, ಡಬ್ಬ್ಯಾಗ ತಗೊಂಡು ಡಬ್ಬ್ಯಾಗ ಹಾಕಿ ಹಾಕೊಂಡು ಇಲ್ಲೇ ತಗೊಂಡು ಬಂದಿದ್ರಿ.
ಎಸ್.
ಎಸ್.
ಏ, ಮಾತಾಡಪ್ಪಿ.
ಅವ ಹಾವು ಹೊಡ್ಯಾಕ ಹೋಗಿದ್ದೀರಿ, ಅವಂಗೆ ಕಚ್ಚಿ ಬಿಟ್ಟಿದ್ರಿ ಅಷ್ಟೇ ರೀ.
ಹಾಂ,
ಅವ ಬಿಟ್ಟಾಗ ಹೋಗಿದ್ರಿ.
ಹಾಂ ಹಾಂ ಶಹೀದ್ ರೀ ಅವ್ನ ಹೆಸರು.
ಎಲ್ಲಿ ಯಾರವ ಹೋದವ ಯಾರು? ಎಲ್ಲಿ, ಯಾವ ಊರಾಗ?
ಹುಂಚಿನಟ್ಟಿ ಟಿಪ್ಪು ಸುಲ್ತಾನ್ ನಗರ್.
ಯಾರು ಬಂದದಂತ ಫೋನ್ ಮಾಡಿದ್ರ ಯಾರಾದರೂ?
ಹಾಂ, ಇಲ್ರಿ.
ಮತ್ತೆ ಎದಕ್ಕೆ ಹೋಗಿದ್ದ?
ಅವ ಮನೆ ಕಡೆ ಬಂದಿದ್ದೀರಿ, ಅವಂದ ಮನೆ ಕಡೆ ಬಂದ ಕೂಡಲೇ ಹೊಡ್ಯಾಕ ಹೋಗಿದ್ದೀರಿ, ಅವಂಗೆ ಕಚ್ಚಿ ಬಿಟ್ಟಿದ್ದೀರಿ ಅದು.
ಹ್ಞೂ ಹ್ಞೂ ಹಾಂ,
ಅವ್ರ ಮನಿ ಕಡೆ ಬಂದಿತ್ತ?
ಹಾಂ ರೀ.
ಹಾ, ಯಾವ?
ಹಾಂ ಹಾಂ ರೀ.
ಈಗ ಏನ ಹಾವ ಜೀವಂತ ಐತದ?
ಜೀವಂತಿತ್ಲ.
ಯಾವ ಹಾವದ?
ಹಾಂ, ಧಾಮಿನ್
ಯಾವ ಹಾವು?
ಅಮೀನ್.
ಹಾಂ, ದಾಮಿನ್.
ಧಾಮಿನ್.
ನಿನ್ನ ಹೆಸರೇನು?
ರೇಹಾನ್.
ಅದು ಗೊತ್ತಾಗ್ಲಿ ಅಂತ ತೊಗೊಂಬಂದ್ರಿ.
ಹಾಂ
ಏನ್ ಯಾರಿಗೆ ತೋರ್ಸಕ? ಅದನ್ನ ಯಾರಿಗೆ ತೋರ್ಸಕ್ ತೊಗೊಂಬಂದ್ರಿ?
ಹಾಂ, ಡಾಕ್ಟರಿಗೆ ಡಾಕ್ಟರಿಗೆ ತೋರ್ಸಾಕ.
ಈಗ ಇಲ್ಲಿ ಯಾಕೆ ತಗೊಂಬಂದಿರಿ ಅದ? ಇಲ್ಲಿಗೆ ಯಾಕೆ? ಡಾಕ್ಟರ್ಗೆ.
ನಿನ್ನ.
ಅಣ್ಣ ಒಂದ್.